ಜೀ ಕನ್ನಡ ವಾಹಿನಿಯ saregamapa ಶೋ kannada ದ ನಂಬರ್ 1 ಸಿಂಗಿಂಗ್ ಶೋ. kannada ದ ಸಾಕಷ್ಟು ಪ್ರತಿಭೆಗಳಿಗೆ ಬದುಕು ಕಟ್ಟಿಕೊಳ್ಳಲು ನೆರವಾಗಿರುವ ಶೋ ಒಂದು ಇದೀಗ ಒಂದು ಮನೆಯೇ ಕಣ್ಣೀರಿಡಲು ಕಾರಣವಾಗಿ ಹೋಗಿದೆ. saregamapa ಶೋನಲ್ಲಿ ಹಾಡಲು ಬಂದ ಗಾಯಕಿ ಇದೀಗ ಜೀ ಕನ್ನಡ ಸಿಬ್ಬಂದಿಯನ್ನು ಪ್ರೀತಿಸಿ ಅಪ್ಪ ಅಮ್ಮನನ್ನು ಬಿಟ್ಟು ಓಡಿ ಹೋಗಿ ಮದುವೆಯಾಗಿದ್ದು ಅತ್ತ ಆಕೆಯ ತಂದೆ ತಾಯಿ ಕಣ್ಣೀರು ಇಡುವಂತಾಗಿದೆ. ಆ ಗಾಯಕಿ ಮತ್ಯಾರೂ ಅಲ್ಲ, saregamapa ಖ್ಯಾತಿಯ ಪೃಥ್ವಿ ಭಟ್. ಅದಾಗಲೇ ಹೇಮಂತ್ ಅವರ ಜೊತೆ ಹಾಗೂ ಬಾಲಸುಬ್ರಹ್ಮಣ್ಯಂ ಅವರ ಪುತ್ರನ ಜೊತೆಯೆಲ್ಲ ಹಾಡಿ ಮಿಂಚಿದ್ದ ಪೃಥ್ವಿ ಭಟ್ ಅವರು ಇದೀಗ ಲವ್ ಮ್ಯಾರೇಜ್ ಮಾಡಿಕೊಂಡು ಮನೆ ಬಿಟ್ಟು ಓಡಿ ಹೋಗಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಕೆಲಸ ಮಾಡುತ್ತಿರುವ ಅಭಿಷೇಕ್ ಎಂಬುವವರ ಜೊತೆ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡಿರುವ ಪೃಥ್ವಿ ಭಟ್ ಅಪ್ಪ ಅಮ್ಮನನ್ನು ತೊರೆದು ಹೋಗಿದ್ದಾರೆ. ಮದುವೆ ಮಾಡಿಕೊಂಡು ಮನೆಯವರಿಗೂ ತಿಳಿಸದೆ ಇದೀಗ ಎಲ್ಲಿಗೋ ಹೋಗಿದ್ದಾರೆ ಎಂದು ಪೃಥ್ವಿ ಭಟ್ ಅವರ ತಂದೆ ಶಿವಪ್ರಸಾದ್ ಅವರು ಅಳಲು ತೋಡಿಕೊಂಡಿದ್ದಾರೆ. ನನ್ನ ಮಗಳು ಅವನ ಜೊತೆ ಮದುವೆಯಾಗುವುದಿಲ್ಲ ಎಂದು ನಮಗೆ ದೇವರ ಮುಂದೆ ಪ್ರಮಾಣ ಮಾಡಿದ್ದಳು. ಆದರೆ ಅವಳಿಗೆ ವಶೀಕರಣ ಮಾಡಲಾಗಿದೆ, ಹೀಗಾಗಿ ಅವಳು ಅವನ ಜೊತೆ ಓಡಿ ಹೋಗಿದ್ದಾಳೆ ಎಂದಿದ್ದಾರೆ ಪೃಥ್ವಿ ಭಟ್ ತಂದೆ. ಈ ಬಗ್ಗೆ ಆಡಿಯೋವೊಂದನ್ನು ಬಿಡುಗಡೆ ಮಾಡಿರುವ ಪೃಥ್ವಿ ಭಟ್ ಅವರ ತಂದೆ ಶಿವಪ್ರಸಾದ್ ಅವರು ಮಗಳ ಬಗ್ಗೆ ಹೇಳಿಕೊಂಡು ಅಳುತ್ತಾ, ನನ್ನ ಮಗಳಿಗೆ ಮದುವೆ ಮಾಡಲು ಗಂಡು ಹುಡುಕುತ್ತಿದ್ದೆವು, ಆದರೆ ಈಗ ಈ ರೀತಿ ಮಾಡಿಕೊಂಡಿದ್ದಾಳೆ. ಅವನನ್ನು ಮದುವೆಯಾಗುವುದಿಲ್ಲ ಎಂದು ದೇವರ ಮುಂದೆ ಪ್ರಮಾಣವನ್ನು ಸಹ ಮಾಡಿದ್ದಳು. ನನ್ನ ಮಗಳನ್ನು ಹೇಗೆ ಬೆಳೆಸಿದ್ದೆವು ಎಂದು ಎಲ್ಲರಿಗೂ ಗೊತ್ತು. ಆದರೆ ಅವನು ಅವಳ ತಲೆ ಕೆಡಿಸಿ ನನ್ನ ಮಗಳನ್ನು ನಮ್ಮಿಂದ ದೂರ ಮಾಡಿದ್ದಾನೆ. ಇಲ್ಲಿ ಅವಳ ಮದುವೆಗಾಗಿ ನಾವು ಗಂಡು ಹುಡುಕುತ್ತಿದ್ದರೆ ಅಲ್ಲಿ ಅವಳು ನಮ್ಮನ್ನೇ ಬಿಟ್ಟು ಹೋಗಿದ್ದಾಳೆ. ಮಗಳ ಭವಿಷ್ಯ ಚೆನ್ನಾಗಿರಲಿ ಎಂದು saregamapaಗೆ ಕಳುಹಿಸಿದ್ದೆವು, ಆದರೆ ಈಗ ನಮ್ಮ ಭವಿಷ್ಯದಲ್ಲಿ ಮಗಳೇ ಇಲ್ಲದಂತಾಗಿದ್ದಾಳೆ ಎಂದಿದ್ದಾರೆ. ಕಷ್ಟಪಟ್ಟು ಸಾಕಿದ ಅಪ್ಪ ಅಮ್ಮನ ಕನಸು ನನಸು ಮಾಡಲು saregamapa ವೇದಿಕೆಗೆ ಬಂದ ಮಗಳು ಇದೀಗ ಅಪ್ಪ ಅಮ್ಮನಿಂದಲೇ ದೂರಾಗಿದ್ದು ನಿಜಕ್ಕೂ ಬೇಸರ ತರಿಸುವಂತಿದೆ. ಪ್ರೀತಿ ಮಾಡುವುದು ತಪ್ಪಲ್ಲ, ಆದರೆ ಕಷ್ಟವೋ ಸುಖವೋ ಅಪ್ಪ ಅಮ್ಮನನ್ನು ಒಪ್ಪಿಸಿ ಮದುವೆ ಆದಾಗ ಮಾತ್ರವೇ ಆ ಮದುವೆಗೊಂದು ಅರ್ಥ ಬರುವುದು. ಆದರೆ ಅಪ್ಪ ಅಮ್ಮನನ್ನು ನೋಯಿಸಿ ಈ ರೀತಿ ಓಡಿ ಹೋಗಿ ಮದುವೆಯಾದರೆ ಕೆಲ ದಿನಗಳ ಕಾಲ ಸಂತೋಷವಾಗಿರಬಹುದು ಅಷ್ಟೇ. ಆದರೆ ಮುಂದಿನ ದಿನಗಳಲ್ಲಿ ಅಪ್ಪ ಅಮ್ಮನ ನೋವು ಖಂಡಿತವಾಗಿಯೂ ಕಾಡುವುದಂತೂ ಸತ್ಯ. ಈಗ ಮಗಳು ಮನೆ ಬಿಟ್ಟು ಹೋಗಿ ಮದುವೆಯಾದ ಶಾಕ್ನಲ್ಲಿರುವ ಪೃಥ್ವಿ ಭಟ್ ತಂದೆ ತಾಯಿಗೆ ನೋವು ತಡೆದುಕೊಳ್ಳುವ ಶಕ್ತಿ ನೀಡಲಿ. ಆದಷ್ಟು ಬೇಗ ಪೃಥ್ವಿ ಭಟ್ ಗಂಡನ ಜೊತೆಯಲ್ಲಿ ಅಪ್ಪ ಅಮ್ಮನ ಬಳಿ ಬಂದು ಕ್ಷಮೆ ಕೇಳಿ ತಮ್ಮ ಮದುವೆಗೆ ಆಶೀರ್ವಾದ ಪಡೆಯುವಂತಾಗಲಿ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.